ಅದು ಪ್ರತಿನಿತ್ಯ ಕೋಟ್ಯಂತರ ರೂಪಾಯಿ ವ್ಯವಹಾರ ನಡೆಯೋ ಜಾಗ. ಅಲ್ಲಿಗೆ ನಿತ್ಯ ಸಾವಿರಾರು ವಾಹನಗಳು ಬಂದು ಹೋಗುತ್ತೆ. ಇನ್ನು ಪಾಳುಬಿದ್ದ ಕಟ್ಟಡದಂತಿದ್ದ ಪಾರ್ಕಿಂಗ್ಗೆ ಮರುಜೀವ ಕೊಡೋಕೆ Greater Bengaluru Authority ಇದೀಗ ಸಜ್ಜಾಗಿದೆ. ಆದರೆ ಆರಂಭದಲ್ಲೇ ಅಪಸ್ವರವೂ ಕೇಳಿ ಬರ್ತಿದೆ.
KR ಮಾರ್ಕೆಟ್ನಲ್ಲಿ ದುಬೈ ಮಾದರಿ ಪಾರ್ಕಿಂಗ್ ವ್ಯವಸ್ಥೆ. ಮೊದಲ ಕಾಮಗಾರಿಗೆ ಕೈ ಹಾಕಲು ಹೊರಟ GBA. ರಾಜಧಾನಿ ಬೆಂಗಳೂರಿನ ಆಡಳಿತ ವಹಿಸಿಕೊಂಡಿರೋ Greater Bengaluru Authority ಇದೀಗ ಮೊಟ್ಟ ಮೊದಲ ಬೃಹತ್ ಕಾಮಗಾರಿ ಕೈಗೆತ್ತಿಕೊಳ್ತಿದೆ. ಸಿಲಿಕಾನ್ ಸಿಟಿಯ ಹೃದಯ ಭಾಗ KR ಮಾರ್ಕೆಟ್ನಲ್ಲಿ ಪಾರ್ಕಿಂಗ್ ಸಮಸ್ಯೆಗೆ ಮುಕ್ತಿಯಾಡಲು ಹೊರಟಿದೆ. ದುಬೈ ಮಾದರಿ ಪಾರ್ಕಿಂಗ್ ವ್ಯವಸ್ಥೆ ಮಾಡೋಕೆ ಸಜ್ಜಾಗಿದೆ. ಪಾಳುಬಿದ್ದ ಕಟ್ಟಡದಂತಿದ್ದ ಜಾಗದಲ್ಲಿ ಪಾರ್ಕಿಂಗ್ ಶುಲ್ಕ ವಸೂಲಿಗೆ ಬ್ರೇಕ್ ಹಾಕಿದೆ. ಇಲ್ಲಿ 4 ಕೋಟಿ 37 ಲಕ್ಷ ರೂಪಾಯಿ ವೆಚ್ಚದಲ್ಲಿ ದುಬೈ ಮಾದರಿಯ ಪಾರ್ಕಿಂಗ್ ನಿರ್ಮಾಣಕ್ಕೆ ತಯಾರಿ ನಡೆಸಿದೆ. ಆದರೆ GBA ಕೈಗೆತ್ತಿಕೊಳ್ತಿರೋ ಕಾಮಗಾರಿಯಿಂದ ನಷ್ಟವೇ ಜಾಸ್ತಿ ಅಂತ ವ್ಯಾಪಾರಿಗಳ ಸಂಘ ಆಕ್ರೋಶ ಹೊರಹಾಕಿದೆ.
ಪರ್ ಡೇ 12,000 ನಷ್ಟ ಯಾರಿಗೆ? ಗೌರ್ಮೆಂಟ್ಗೆ, BBMPಗೆ. ಮತ್ತು ಏನಂದರೆ ನೀಟ್ನೆಸ್ಸು ದುಬೈ ಥರ ಮಾಡೋಕ್ಕಾಗಲ್ಲ ಹೇಳ್ತಾರೆ ಎಲ್ಲರೂ. ಇದು KR market ಇದು ಏನೋ ಅಂದರೆ ನಷ್ಟ ಆಗ್ತಾ ಇರೋದು BBMPಗೆ. ಇಲ್ಲಿ ಇವರು 100 ರೂಪಾಯಿ 200 ರೂಪಾಯಿ ಅಂದರೆ ಯಾರು ಕೊಡಲ್ಲ. ಏನಕ್ಕಂದರೆ ಎಲ್ಲ ವ್ಯಾಪಾರಸ್ಥರು ಬರೋದು ಹೂವು ತರಕಾರಿ ಅದು ಇದು ತಗೊಳಕ್ಕೆ. ಇವ್ರು ಒಂದೇ ಸತಿ 100 ರೂಪಾಯಿ 200 ರೂಪಾಯಿ ಅಂದರೆ ಅದು ಆಗಲ್ಲ ಅದು.
ನಿತ್ಯ ಸಾವಿರಾರು ಜನರು ಇಲ್ಲಿಗೆ ಬಂದು ಗಾಡಿಗಳನ್ನ ಪಾರ್ಕ್ ಮಾಡ್ತಾರೆ. ಆದರೆ ಸರಿಯಾದ ನಿರ್ವಹಣೆ ಇಲ್ಲದೆ ಈ ಸ್ಥಳ ಗಬ್ಬೆದ್ದು ನಾರ್ತಿದೆ. ಎಲ್ಲಂದ್ರಲ್ಲಿ ಕಸದ ರಾಶಿ ಕಣ್ಣಿಗೆ ರಾಚುತ್ತಿದೆ. ಕಾಮಗಾರಿ ಶುರುವಾದ್ರೆ ಮತ್ತೆ ಗಾಡಿ ಪಾರ್ಕಿಂಗ್ಗೆ ಪರದಾಡಬೇಕು. ದುಬೈ ಮಾದರಿನೂ ಬೇಡ, ಏನೂ ಬೇಡ, ಮೊದಲು ಕಸ ಕ್ಲೀನ್ ಮಾಡಿ ಅಂತ ಸಾರ್ವಜನಿಕರು ಕಿಡಿಕಾರ್ತಿದ್ದಾರೆ.
ಎಷ್ಟೊಂದು ವೆಹಿಕಲ್ನೆಲ್ಲ ಪಾರ್ಕ್ ಮಾಡೋಕ್ಕೆ ಜಾಗನೇ ಇರಲ್ವಲ್ಲ, ಸೊ ಅವಾಗ ಎಲ್ಲರಿಗೂ ತೊಂದರೆ ಆಗುತ್ತಲ್ಲ, ಪಬ್ಲಿಕ್ ಎಷ್ಟು ತೊಂದರೆ ಆಗುತ್ತೆ ಈ ಪಾರ್ಕಿಂಗ್ ಇಲ್ಲದೇ ಇದ್ದರೆ. ಈಗ ಇರೋದನ್ನೇ ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಸಾಕು ರೀ. ಅವರು ದುಬೈದೆಲ್ಲ ಮಾಡೋದೆಲ್ಲ ಬೇಕಾಗಿಲ್ಲ ನನ್ನ ಪ್ರಕಾರ. ಈಗ ಇರೋದಕ್ಕೆ ಕೆಳಗಡೆ ಟಾಯ್ಲೆಟ್ಗಳಿಲ್ಲ, ಎಲ್ಲ ಅಲ್ಲಿ ಇಲ್ಲಿ ಟಾಯ್ಲೆಟ್ ಮಾಡ್ತಾ ಇರ್ತಾರೆ. ಇರೋದನ್ನೇ ಸರಿಯಾಗಿ ಮೇಂಟೈನ್ ಮಾಡಿಕೊಂಡ್ರೆ ಸಾಕು.
5 ಪಾಲಿಕೆ ರಚಿಸ್ತಿರೋದ್ರ ಬಗ್ಗೆ ಮಾತನಾಡಿದ DCM DK Shivakumar ಎಲ್ಲರೂ ಸೇರಿ ಬೆಂಗಳೂರು ಕಟ್ಟೋಣ ಅಂತ ಹೇಳಿದ್ದಾರೆ. 43 ಕಿಲೋಮೀಟರ್ನ ಡಬಲ್ ಡೆಕ್ಕರ್ ರಸ್ತೆ ನಿರ್ಮಾಣಕ್ಕೆ ಕೈ ಹಾಕಿದ್ದೇವೆ. 116 ಫ್ಲೈಓವರ್ಗಳನ್ನ ನಿರ್ಮಿಸುತ್ತಿದ್ದೇವೆ. ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಕೆಲಸ ಎಲ್ಲಿಯೂ ಆಗಿಲ್ಲ ಅಂತ ಬೆನ್ನು ತಟ್ಟಿಕೊಳ್ತಿದ್ದಾರೆ.
5 ಬೆಂಗಳೂರಾಗಿ ಗ್ರೇಟರ್ ಬೆಂಗಳೂರು ಮಾಡಿ ಆಡಳಿತ ಸುಧಾರಣೆ ಆಗಬೇಕು, ಜನರ ಮಧ್ಯೆ ಒಂದು ಆಡಳಿತ ವ್ಯವಸ್ಥೆ ಇರಬೇಕು ಅನ್ನೋ ದೃಷ್ಟಿಯಿಂದ ಪಂಚಾಯತ್ ರಾಜ್ ಮತ್ತು ನಗರ ಪಾಲಿಕೆ 73, 74ನೇ ತಿದ್ದುಪಡಿಯ ಚಿಂತನೆ ಅಡಿಯಲ್ಲಿ ಅದಕ್ಕೆ ವಿಂಗಡಣೆಯನ್ನು ಮಾಡಿದ್ದೇನೆ. ಬೇಕಾದಷ್ಟು ಟೀಕೆಗಳು ಬರ್ತದೆ, ಟೀಕೆಗಳು ಬರ್ತದೆ, ನಮ್ಮ ಕೆಲಸಗಳು ಉಳಿತದೆ. ಅದರಲ್ಲಿ ನಂಬಿಕೆಯನ್ನ ಇಟ್ಕೊಂಡಿರೋಂಥವನು.
ಅದೇನೇ ಇರಲಿ, GBA ಮಾರ್ಕೆಟ್ನಲ್ಲಿ ದುಬೈ ಮಾದರಿಯ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ 10 ವರ್ಷಗಳ ಕಾಲ ಖಾಸಗಿಯವರಿಗೆ ಗುತ್ತಿಗೆ ನೀಡಲು ತಯಾರಿ ನಡೆಸಿದೆ. ಪಾಳು ಬಿದ್ದ ಕಟ್ಟಡದಂತಿರೋ ಪಾರ್ಕಿಂಗ್ಗೆ ಅದ್ಯಾವಾಗ ಹೈಟೆಕ್ ಟಚ್ ಸಿಗುತ್ತೋ ಕಾದು ನೋಡಬೇಕು. ಶಾಂತಮೂರ್ತಿ, TV9, Bengaluru.